ನಮಸ್ಕಾರ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು. ಈ ಜಾನಪದ ಸಾಲುಗಳನ್ನು ಹಾಡ್ತಾ ಕೇಳ್ತಾ ಬೆಳೆದಂಥವ್ರು ನಾವು. ಹಾಗಾದರೆ ಸತ್ಯ ಅಂದರೆ ಇದೇನಾ ಅನ್ನೋದಕ್ಕೆ ಒಂದು ಖಚಿತವಾಗಿರುವಂಥ ಡೆಫಿನೇಷನ್ ಇಲ್ಲ. ಸತ್ಯ ಅನ್ನುವಂಥದ್ದು ನಮ್ಮ ಬದುಕಿನ ಒಂದು ಅತ್ಯುತ್ತಮ ನೈತಿಕ ಮಾರ್ಗ. ಸತ್ಯದ ಮಾರ್ಗದಲ್ಲಿ ನಡೆದ್ರೆ ಖಂಡಿತವಾಗ್ಲೂ ಜಯ ಸಿಕ್ಕೇ ಸಿಗುತ್ತೆ ಅನ್ನೋದು ನಮ್ಮೆಲ್ರಿಗೂ ಗೊತ್ತು. ಅದಕ್ಕೆ ಸಾಕ್ಷಿಯಾಗಿ ನಮ್ಮ ಇತಿಹಾಸದ ಚರಿತ್ರೆಯ ಅನೇಕ ಘಟನೆಗಳು, ಉದಾಹರಣೆಗಳು ನಮ್ಮ ಮುಂದೆ ಸಾಕ್ಷಿಯಾಗಿ ನಿಂತಿವೆ. ಸತ್ಯಮೇವ ಜಯತೆ ಅನ್ನೋ ಘೋಷವಾಕ್ಯದೊಂದಿಗೆ Just Fact ನಿಮ್ಮೆದುರು ಅಂಬೆಗಾಲಿಡೋದಕ್ಕೆ ಶುರು ಮಾಡಿದೆ. ಹತ್ತಾರು News ಚಾನೆಲ್ಗಳು, ನೂರಾರು ಯೂಟ್ಯೂಬ್ಗಳು ಕನ್ನಡಿಗರಿಗೆ ಪ್ರತಿನಿತ್ಯ ಸುದ್ದಿನ ಉಣಬಡಿಸ್ತಾನೆ ಇದೆ. ಹಾಗಾದ್ರೆ Just Fact ಏನು? ಜಸ್ಟ್ ಫ್ಯಾಕ್ಟನ್ನು ನೀವ್ಯಾಕೆ ನೋಡಬೇಕು? ಪ್ರಾರಂಭದಲ್ಲಿ ಇರೋ ಜೋಶ್ ಕೊನೆವರೆಗೂ ಹಾಗೇ ಇರುತ್ತಾ? ಹತ್ತರಲ್ಲಿ ಇವರು 11ನೇ ಅವರು ಪ್ರಾರಂಭದಲ್ಲಿ ಎಥಿಕ್ಸ್, ಮಣ್ಣು ಮಸಿ ಅಂತೆಲ್ಲ ಸಾಕಷ್ಟು ಜೋಶ್ನಲ್ಲಿ ಏನೇನೋ ಹೇಳ್ತಾ ಇದ್ದಾರೆ ಅನ್ನೋ ಯೋಚನೆ ನಿಮ್ಮ ತಲೆಯಲ್ಲೂ ಬಂದಿರಬಹುದು. ಬಂದಿರಬಹುದು ಅಲ್ಲ, ಖಂಡಿತ ಬಂದಿದೆ. ಆದರೆ ಅದು ತಪ್ಪೇನಲ್ಲ ಬಿಡಿ. ಯಾಕಂದ್ರೆ ಇವತ್ತು ನಡೀತಾ ಇರುವಂತಹ ವಿದ್ಯಮಾನಗಳನ್ನ ನೋಡಿದ್ರೆ ಇಂತಹ ಯೋಚನೆಗಳು ಬರುವಂಥದ್ದು ಸಾಮಾನ್ಯನೇ. Just Fact ಕೇವಲ ಸತ್ಯ. ಹಾಗಂತ ಇರೋ ಬರೋ ಸತ್ಯನೆಲ್ಲ ನಿಮ್ಮ ಮುಂದೆ ತೆರೆದಿಡ್ತೀವಿ ಅಂತ ಹೇಳ್ಬಿಟ್ಟು ಸುಳ್ಳು ಆಶ್ವಾಸನೆನ ನಾವು ಕೊಡೋದಿಲ್ಲ. ನಾವು ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಬೊಬ್ಬೆ ಹೊಡೆಯೋದಕ್ಕೂ ನಿಮ್ಮ ಮುಂದೆ ಬಂದಿಲ್ಲ. ನಾವೇನು ಮಾಡದೇ ಇದ್ರೂ ಪರವಾಗಿಲ್ಲ, ಆದರೆ ಸುದ್ದಿಯನ್ನು ತಿರುಚೋ ಮರೆಮಾಚೋ ಅಂತ ಕೆಲಸನ ನಾವು ಮಾಡೋದಿಲ್ಲ. ಸುದ್ದಿಯ ಆಳ, ಅಗಲ, ಸಾರವನ್ನ ಜನರಿಗೆ ನೈಜವಾಗಿ ಮುಟ್ಟಿಸೋದೇ ನಮ್ಮ ಗುರಿ, ನಮ್ಮ ಧ್ಯೇಯ. ಬಂದಿದ್ದೆಲ್ವೂ ಸುದ್ದಿಯಲ್ಲ. ಸುದ್ದಿಯನ್ನ ನೋಡಿದ್ರೆ ಒಂದು ಚಿತ್ರಣ ಸಿಗಬೇಕು. ದಿನಕ್ಕೆ ಒಂದೇ ಸುದ್ದಿ ಕೊಟ್ಟರೂ ಪರವಾಗಿಲ್ಲ, ಆದರೆ ಅದರಲ್ಲಿ ಕ್ಲಾರಿಟಿ ಮತ್ತು ಕ್ಲಾರಿಫಿಕೇಶನ್ ಎರಡನ್ನೂ ಕೊಡಬೇಕು ಅನ್ನೋದೇ ನಮ್ಮ ಉದ್ದೇಶ. ಈ ಉದ್ದೇಶ ಸಾರ್ಥಕವಾದರೆ ಅದೇ ನಮಗೆ ದೊಡ್ಡ ಆಶೀರ್ವಾದ. ಒಳ್ಳೆ ಕಂಟೆಂಟನ್ನು ಕೊಟ್ಟರೆ ಜನ ನಮ್ಮನ್ನು ಅಪ್ಕೊಳ್ತಾರೆ, ಹರಿಸ್ತಾರೆ ಅನ್ನೋ ನಂಬಿಕೆ ನಮಗಿದೆ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ. ನಿಮ್ಮ ಬೆಂಬಲವೇ ನಮಗೆ ಅದಮ್ಯ ಶಕ್ತಿ.